ನಮ್ಮ ಸೇನೆ ಭಾರತ ದೇಶವನ್ನ ರಕ್ಷಣೆ ಮಾಡಿದೆ, ಎಲ್ಲದಕ್ಕೂ ಪ್ರಧಾನಿ ಸುಪ್ರೀಂ ಅಂತ ಬಿಂಬಿಸಿದ್ದೇವೆ. ನರೇಂದ್ರ ಮೋದಿ ವಿರುದ್ಧ ಸಚಿವ ಸಂತೋಷ್ ಲಾಡ್ ಲೇವಡಿಯನ್ನ ಮಾಡಿದ್ದಾರೆ. ಯಾವ ಮೀಟಿಂಗು ಅವರು ಅಟೆಂಡ್ ಆಗಲ್ಲ. ಪ್ರಧಾನಿ ಆದೇಶಕ್ಕೆ ಯಾವ ಪ್ರಧಾನಿ ದೇಶಕ್ಕೆ ಯಾವ ಮೆಸೇಜ್ ಕೊಡ್ತಾರೆ? ಮೊನ್ನೆ ಘಟನೆ ನಂತರವೂ ಪ್ರೆಸ್ ಮೀಟ್ ಇಲ್ಲ. ಮೋದಿ ಅವರಿಗೆ ಒಳ್ಳೆಯ ಸಪೋರ್ಟ್ ಸಿಕ್ಕಿತ್ತು, ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿಬೇಕಾಗಿತ್ತು, ಆದರೆ ಅದನ್ನು ಮೋದಿ ಮಾಡಲಿಲ್ಲ ಅಂತ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ನಡೆಸಿದ್ದಾರೆ.
ಇವತ್ತು ಮೊನ್ನೆ ನಡೀತಕ್ಕಂಥ ದಾಳಿಯಲ್ಲಿ ಏನು ಈ ಪಾಕಿಸ್ತಾನನ ಅಟ್ಯಾಕ್ ಮಾಡೋದ್ರಲ್ಲಿ ವಿಶೇಷವಾದಂಥ ಮೇಲುಗೈ ಸಾಧಿಸಿ ಇವತ್ತು ನಮಗೆ ಹೆಮ್ಮೆ ತರ್ತಕ್ಕಂಥ ಮಾಡಿರ್ತಕ್ಕಂಥ ವಿಷಯ. ನಾವು ಯಾವೊಬ್ಬ ಮನುಷ್ಯನ ಡಮ್ಮಿ ಗಾಡ್ ಮಾಡಿಬಿಟ್ಟಿದ್ವಿ. ಡಮ್ಮಿ ಗಾಡ್ ಅಂದ್ರೆ ಅಂತಂದ್ರೆ ಎಲ್ಲದಕ್ಕೂ ಪ್ರಧಾನಮಂತ್ರಿನೇ ಸುಪ್ರೀಂ ಅಂತ ಹೇಳಿ ನಾವು ಪ್ರತಿ ಸರಿಗೂ ಬಿಂಬಿಸಿದ್ದೀವಿ, ಅದು ಇರಲಿ. ಆದರೆ ಈ ವಿಚಾರದಲ್ಲಿ ಆಗಿರ್ತಕ್ಕಂಥದ್ದು ನಾನು ಸ್ವಲ್ಪ ನನಗೆ ಪ್ರಶ್ನೆ ಕೇಳಬೇಕಾಗಿದೆ. ಯಾವತ್ತು ಎರಡನೇ ಇಪ್ಪತ್ತೆರಡನೇ ತಾರೀಕು ಏಪ್ರಿಲಲ್ಲಿ ಅಟ್ಯಾಕ್ ಆಗುತ್ತೆ, ನಾನು ಅಲ್ಲೇ ಇದ್ದೆ, ನೆಕ್ಸ್ಟ್ ಮರುದಿನ ಅಲ್ಲೇ ಇದ್ದೆ. ಇಪ್ಪತ್ತೆರಡನೇ ತಾರೀಕು ಪ್ರಧಾನಮಂತ್ರಿಯವರು ಸೌದಿ ಅರೇಬಿಯಾದಿಂದ ವಾಪಸ್ ಬರ್ತಾರೆ, ಪ್ರೆಸ್ ಮೀಟ್ ಮಾಡೋದಿಲ್ಲ, ನೇರವಾಗಿ ಹೋಗಿ ಬಿಹಾರ್ನಲ್ಲಿ ಚುನಾವಣೆ ರ್ಯಾಲಿಯಲ್ಲಿ ಅವರು ಭಾಗವಹಿಸ್ತಾರೆ. ಇಪ್ಪತ್ತೈದನೇ ತಾರೀಕಿಗೆ ಎಲ್ಲ ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರು ಕೂಡ ಪ್ರಧಾನಮಂತ್ರಿ ಅವತ್ತೂ ಬರೋದಿಲ್ಲ. ಅದಂದ ಅದಾದ ನಂತರ ಯಾವಾಗ ಯುದ್ಧ ಪ್ರಾರಂಭ ಆಯಿತು, ಅದಾದ್ಮೇಲೆ ಕೂಡ ಎಂಟನೇ ತಾರೀಕಂತ ನಾನು ಭಾವಿಸ್ತಾ ಇದ್ದೀನಿ ಬಹುಶಃ ಅವತ್ತು ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರೆ ಪ್ರಧಾನಮಂತ್ರಿ ಬರೋದಿಲ್ಲ. ಏನು ಮೆಸೇಜ್ ಕೊಡ್ಬೇಕಂತಿದ್ದಾರೆ ಪ್ರಧಾನಮಂತ್ರಿಯವರು ಈ ದೇಶಕ್ಕೆ? ಏನು ಮೆಸೇಜ್ ಕೊಡ್ಬೇಕಂತಿದ್ದಾರೆ ಅಂದರೆ ಎಲ್ಲರಿಗಿನ ನಾನೇ ಸುಪ್ರೀಮು, ನಾನು ಯಾವುದು ಮೀಟಿಂಗ್ ಅಟೆಂಡ್ ಆಗೋದಿಲ್ಲ. ಇವತ್ತು ಮೊನ್ನೆ.